ಸರ್ಕಾರಿ ಶಾಲೆಯ ಶಿಕ್ಷಕಿಯೊಬ್ಬರ ಕೋಲೇಟಿನಿಂದ ವಿದ್ಯಾರ್ಥಿಯೊಬ್ಬ ಕಣ್ಣು ಕಳೆದುಕೊಂಡಿರುವ ಘಟನೆ ಪೊಲೀಸರು ದೂರು ಸ್ವೀಕರಿಸಲು ಮೀನಾವೇಷ ನಡೆಸುತ್ತಿದ್ದಾರೆಂದು ಆರೋಪಿಸಿ ಚಿಂತಾಮಣಿ ಕ್ಷೇತ್ರದ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಪೊಲೀಸ್ ಠಾಣೆ ಮುಂಭಾಗ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ. ತಾಲೂಕಿನ ಯಗವಕೋಟೆ ಗ್ರಾಮದ ಅಂಜಲಿ ನಟರಾಜ್ ಅವರ ಮಗ ಯಶವಂತ್ ಪಾಠ ಕೇಳುವ ವೇಳೆ ಶಿಕ್ಷಕಿ ಸರಸ್ವತಮ್ಮ ಕೋಲಿನಿಂದ ಹೊಡೆದಿದ್ದು ಇದರಿಂದ ಬಲಭಾಗದ ಕಣ್ಣು ಕಳೆದುಕೊಂಡಿದ್ದಾನೆ. ಇದೇ ವಿಚಾರವಾಗಿ ಪೊಲೀಸರು ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಮುಂದಾದಾಗ ದೂರು ಸ್ವೀಕರಿಸಿಲ್ಲ ಎಂದು ಪೋಷಕರು ಆರೋಪ ಮಾಡಿದ್ರು. ಇದರಿಂದ ಕ್ಷೇತ್ರದ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಶಿಕ್ಷಕಿಯ ವಿರುದ್ಧ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಠಾಣೆಯ ಮುಂಭಾಗ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ. ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಹಾಗೂ ಅವರ ನೂರಾರು ಬೆಂಬಲಿಗರು ಬಟ್ಲಹಳ್ಳಿ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ನಡೆಸಿ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತೀರ ನೀವು? ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್ ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಸರ್ ಬೆಳಿಗ್ಗೆನೂ
ಏನಾಗಿತ್ತು? ಗುಂತೂರ ಯಾವ್ದು ಗುಂತೂರ್ ಗಡ್ಡ, ಗುಂತೂರ್ ಗಡ್ಡ ವಿಚಾರದಲ್ಲಿ ಅಲ್ಲ, ಗುಂತೂರ್ ಗಡ್ಡ ವಿಚಾರದಲ್ಲಿ ನಾಲ್ಕು ಎಂಟು ಸ್ಟಿಚಿಂಗ್ ಆಗಿದೆ.
ಸರ್
ನೀವು ಎಫ್ I R ಹಾಕ್ಲಿಲ್ಲ.
sir
ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ನೀವು ಎಫ್ I R ಹಾಕ್ತೀರಾ? ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು ಹನ್ನೆರಡು ಗಂಟೆ ಆದ್ಮೇಲೆ ಎಫ್ I R ಹಾಕಿರೋದು.
ಇಲ್ಲ ಆಗಿಲ್ಲ ಸರ್. ಇದು ಸರ್ ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲರ ಹತ್ರನೂ ಮಾತಾಡಿ ಸರ್.
ಏನ್ ಅನ್ಕೊಂಡಿದ್ದೀರಾ ನೀವು? ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರ್ ಕೂರ್ಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್ ಇಲ್ಲ ಸರ್, ಮಗು ವಿಚಾರವಾಗಿ ಸರ್ ನಮ್ಮ ಸರ್ಕಲ್ ಸಾಹೇಬ್ರನ್ನು ಮಾತಾಡಿದ್ದಾರೆ ಸರ್ ಬೆಳಿಗ್ಗೆನೂ ಸರ್.
ಯಾವ ಮಗು ರೀ? ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯ ಇಲ್ಲ ನಿಮ್ಗೆ.
ಸರ್ ಸರ್ ನಾವು ಸರ್ ಸರ್ ನಮ್ ಬಂದಾಗ್ಲಿಂದ ನಮ್ ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್.
ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ಬೆಳಿಗ್ಗೆನೂ ನಮ್ಮ ಸಾಹೇಬ್ರು ಮೂರ್ ನಾಲ್ಕು ಸಲ ಓಡಾಡಿದ್ದಾರೆ ಸರ್ ಇದೊಂದೇ ವಿಚಾರಕ್ಕೆ ಸರ್. ಸರ್ ಇಲ್ಲಿಂದ ಸರ್
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಸರ್, ಕಳಿಸಿದ್ವಿ ಅಷ್ಟೇ, ಆಗಿಲ್ಲ ಮಗು ಆಗಿಲ್ಲ.
ನೀವು ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು.
Yes sir, yes yes sir.
ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ.
ಇಲ್ಲ, ಮಾಡ್ತೀವಿ
ಸರ್
ಆದ್ರೆ ಇದ್ಯಾಕ್ ಮಾಡಿಲ್ಲ,
ಸರ್. ಸರ್, ಇವಾಗ ಈಗ ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ.
ಸರ್ ಸರ್ ನಮ್ಮ ಸರ್ಕಲ್ ಸಾಹೇಬ್ರು
ಇದ್ಯಾಕ್ ಮಾಡಿಲ್ಲ?
ಇಲ್ಲ, ಮಾಡ್ತೀವಿ ಸರ್.
ನಮ್ಗೆ ಡೈರೆಕ್ಟ್ ಆಗಿ ಹೇಳಿದ್ರು ಸರ್, ನಾವು ಏನಾದ್ರು ಮಾಡಿ ರೆಡಿ ಮಾಡಿ ಸರ್.
ಕಾಂಗ್ರೆಸ್ ಏಜೆಂಟ್ಗಳು ನೀವು, ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು ಫಿಫ್ಟಿ ಫಿಫ್ಟಿ
ಇಲ್ಲ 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 ಸರ್, ಇಲ್ಲ
ಸರ್ ಇಲ್ಲ,
ಡಕಾಯಿತಿ ಮಾಡಿದ್ರು ಫಿಫ್ಟಿ ಫಿಫ್ಟಿ, ಕಳ್ತನ ಆದ್ರು ಫಿಫ್ಟಿ ಫಿಫ್ಟಿ,
ನೀವು ಮಾಡಿಲ್ಲ ಸರ್.
ಇಲ್ಲಿ ಮಾಡಿಲ್ಲ.
ರೌಡಿ ರೌಡಿಸಂ ಮಾಡಿದ್ರು ಫಿಫ್ಟಿ ಫಿಫ್ಟಿ.
ಇಲ್ಲ ಮಾಡಿಲ್ಲ ಸರ್.
ಇಲ್ಲಿ
ಸರ್ ಸರ್ ಒಂದ್ ನಿಮಿಷ, ನಾವು ಮಾಡ್ತಾ ಇಲ್ಲ ಸರ್.
ನೀವು ಮಾಡ್ತಾ ಇಲ್ವಾ? ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಈಗ ಕೇಳಿ ಸರ್, ಇಲ್ಲಿ ಬೆಳಿಗ್ಗೆ ಸರ್
ಏನಾಗ್ ಗೊತ್ತು ರೇ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ.
ಸರ್ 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 ಮಾಡ್ತಾ ಇಲ್ವಾ ನೀವು?
ಸರ್ ಬೆಳಿಗ್ಗೆಯಿಂದ ಸಾಹೇಬ್ರು ಓಡಾಡಿದ್ದಾರೆ ಸರ್, ಬೆಳಿಗ್ಗೆಯಿಂದ
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಅಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಸಾಹೇಬ್ರು ಓಡಾಡಿದ್ದಾರೆ.
ಏನೇನ್ ಆಗ್ತಾ ಇದೆ ಅಂತ
ಇಲ್ಲ ಸರ್,
ಆಯ್ತು, ಮಾತಾಡೋದು ಮಾತಾಡೋದು
ಗೊತ್ತಿದೆ. ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಸರ್ ಬೆಳಿಗ್ಗೆಯಿಂದನೂ ಸಾಹೇಬ್ರು ಓಡಾಡಿದ್ದಾರೆ ಸರ್. ಮಗುಗೂ ನಾವು ಏನಾದ್ರು ಸಹಾಯ ಮಾಡಿ ಸರ್,
ನಿಮ್ಮ I G ಅವ್ರು ಹೇಳಿದ್ರು ನಿಮ್ಗೆ ಬಲೆ, ನೀವು ಎಸ್ ಪಿ ನ I G ಸಿಕ್ಕು ಕುಂಚ್ಕೊಂಡು ಹೋಗ್ತೀರಾ ನೀವು? ಹಾಗಾದ್ರೆ
ಹಂಗೆ ಹೇಳ್ಬೇಡಿ ಸರ್ ದಯವಿಟ್ಟು.
ಅಲ್ಲ ಸರ್, ಪೊಲೀಸ್ ಇದು
ಏನ್ ಹಂಗೆ ಹೇಳ್ಬಾರ್ದು? ನೀವು ಮಾಡ್ತಾ ಇರೋದೇ ಅದು.
ಇಲ್ಲ ಸರ್,
ಆಫೀಸು ಕಾಂಗ್ರೆಸ್ ಆಫೀಸ್ ಆಗ್ತಾ ಇದೆ
ನೀವು ಎಷ್ಟು
ಸಾಹೇಬ್ರು
ಅಷ್ಟೇ,
ಕೇಸ್ಗಳಲ್ಲಿ ಎಸ್ ಪಿ ನೋಡ್ರಿ, ಎಷ್ಟು ಕೇಸ್ಗಳಲ್ಲಿ ನಾನು ಫೋನ್
ಸರ್ ಸರ್
ಎಲ್ಲ ಗೊತ್ತಾಗ್ತಾ ಇದೆ ನಮ್ಗೆ.
ಮಾಡಿ ಎಸ್ ಪಿ ಅವರು I G ಅವ್ರು ಫೋನ್ ಮಾಡಿದ್ಮೇಲೆ ನೀವು ಎಫ್ I R ಮಾಡಿರೋದು.
ಕಡಿಮೆ ವಿಚಾರದಲ್ಲಿ ನಾವು ನೋಡ್ತಾ ಇದ್ದೀವಿ ಇವ್ರು ಏನ್
ಸರ್
ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ.
ಮಾಡ್ತಾ ಇದ್ದಾರೆ ಅಂತ.
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ.
ಸರ್ ಈ ಸರ್
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ. ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್ ಸರ್ ಕೇಳಿ ಸರ್, ದಯವಿಟ್ಟು. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು, ಮೂರ್ ನಾಲ್ಕು ಸಲ ಓಡಾಡಿದ್ದಾರೆ ಸರ್.
ಏನ್ ಬೆಳಗ್ಗೆ ಬಂದಿರೋದು? ಎಷ್ಟು ಕೇಸ್ಗಳಲ್ಲಿ ಏ ಎಷ್ಟು ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ?
ಸರ್ ನನಗೆ ಹೇಳಿದ್ದಾರೆ ಸರ್.
ಎಸ್ ಪಿ ಅವ್ರು ಯಾರು ಹೇಳೋವರೆಗೂ ನೀವು ಮಾಡಿಲ್ಲ.
ಇಲ್ಲ ಸರ್, ನಿಜ ಹೇಳ್ತೀನಿ ಸರ್.
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ.
ಆಯ್ತು.
ಸರ್ ಮಗು.
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ.